ನಾವು ಪಾಸ್ಟ್ನಲ್ಲಿ ದೊಡ್ಡ ದೊಡ್ಡ ನಿರ್ಧಾರಗಳನ್ನ ತಪ್ಪಾಗಿ ತೆಗೆದುಕೊಂಡಿದ್ದೀವಿ, ಅಜ್ಞಾನದಿಂದ ಹಿಂದೆ ನಡೆದಿರೋದೆಲ್ಲ ತಪ್ಪಾಗಿ ಹೋಯ್ತು ಅನಿಸಿದ್ರೆ ಅದಕ್ಕೆ ಈಗ ಏನು ಮಾಡಬೇಕು?
ನಮ್ಮ ಹುಟ್ಟು ಕೂಡ ಅಜ್ಞಾನದಲ್ಲೇ ಆಗುತ್ತಲ್ವಾ? ನಾವು ಹುಟ್ಟುವಾಗ ಯಾರಾದರೂ ನಮ್ಮ ಒಪ್ಪಿಗೆ ಕೇಳಿದ್ರಾ? ನೀವು ಹೇಳ್ತಿದ್ದೀರಿ ಕೆಲವೊಮ್ಮೆ ನಮ್ಮ ನಿರ್ಧಾರಗಳು ಅಜ್ಞಾನದಿಂದ ಅಥವಾ ತಿಳುವಳಿಕೆ ಇಲ್ಲದೆ ಆಗಿಬಿಟ್ಟಿವೆ ಅಂತ. ಆದರೆ ಅದರಲ್ಲಿ ನೀವು ಒಂದು ವಿಷಯವನ್ನ ಮುಚ್ಚಿಡ್ತಾ ಇದ್ದೀರಿ. ಅದೇನಂದ್ರೆ ಉಳಿದ ಕೆಲವು ನಿರ್ಧಾರಗಳನ್ನು ನೀವು ಬುದ್ಧಿವಂತಿಕೆಯಿಂದ ತೆಗೆದುಕೊಂಡಿದ್ದೀರಿ ಅನ್ನೋದು. ತೊಂದರೆ ಶುರುವಾಗೋದೇ ಇಲ್ಲಿಂದ. ಈಗ ನಿಮಗೆ ಭೂತಕಾಲದ ಕೆಲವು ಘಟನೆಗಳ ಬಗ್ಗೆ ತುಂಬಾ ಕೆಟ್ಟದಾಗಿ ಅನಿಸ್ತಾ ಇದೆ ಅನ್ಕೊಳ್ಳಿ. ಗಮನ ಕೊಡಿ, ಉಳಿದ ಕೆಲವು ನಿರ್ಧಾರಗಳನ್ನು ನೀವು ಸರಿಯಾಗಿ ತೆಗೆದುಕೊಂಡಿದ್ದೀರಿ ಅಂತ ನಿಮಗೆ ಅನ್ನಿಸುತ್ತಿರುವುದರಿಂದಲೇ ಕೆಲವು ನಿರ್ಧಾರಗಳು ನಿಮಗೆ ಕೆಟ್ಟದಾಗಿ ಕಾಣಿಸ್ತಿವೆ. ನಿಮ್ಮ ಕೆಲವು ನಿರ್ಧಾರಗಳು ತಪ್ಪಾಗಿದ್ದವು ಅಂತ ನಿಮಗೆ ನಿಜವಾಗ್ಲೂ ಅನ್ನಿಸ್ತಾ ಇದೆಯಂತಾದ್ರೆ ನೀವು ತುಂಬಾ ಭಾಗ್ಯಶಾಲಿ. ನಾನು ಹೇಳೋದೇನೆಂದ್ರೆ ತುಂಬಾ ಜನರಿಗೆ ಅವರ ಕೊನೆಯ ದಿನದವರೆಗೂ ಕೂಡ ಅವರ ಎಲ್ಲ ನಿರ್ಧಾರಗಳು ತಪ್ಪಾಗಿದ್ದವು ಅನ್ನೋದು ಗೊತ್ತಾಗೋದಿಲ್ಲ.
ನಮಸ್ಕಾರ ಆಚಾರ್ಯಜಿ.
ಫೇಲಿ.
ಸರ್, ನಾನು ನಿಮ್ಮ ಈ ಹಿಂದಿನ ಸೆಷನ್ಸ್ಗಳಲ್ಲಿ ಕೇಳಿದ್ದೀನಿ. ಅದ್ರಲ್ಲಿ ನೀವು ಹೇಳಿದ್ರಿ, ಜೀವನದಲ್ಲಿ ನಾವು ಏನೇ ಮಾಡಿದ್ರೂನು, ಯಾವುದೇ ನಿರ್ಣಯವನ್ನ ತೆಗೆದುಕೊಂಡ್ರೂ ಅಜ್ಞಾನದಿಂದ ಅಚೇತನದಿಂದ ತೆಗೆದುಕೊಳ್ಬಾರ್ದು ಅಂತ. ಏನೇ ಮಾಡ್ತಾ ಇದ್ರೂ ಯಾಕೆ ಮಾಡ್ತಾ ಇದ್ದೀನಿ, ಏನು ಮಾಡ್ತಾ ಇದ್ದೀನಿ ಅನ್ನೋ ಪ್ರಶ್ನೆಗಳನ್ನ ಕೇಳ್ತಾನೆ ಇರ್ಬೇಕು ಅಂತ ಹೇಳಿದ್ರಿ. ಹೀಗಾಗಿ ನನ್ನ ಪ್ರಶ್ನೆ ಏನಂದ್ರೆ, ನಾವು ಪಾಸ್ಟ್ನಲ್ಲಿ ತೆಗೆದುಕೊಂಡ ಕೆಲ ದೊಡ್ಡ ತೀರ್ಮಾನಗಳು ಅಥವಾ ನಿರ್ಧಾರಗಳು ತಪ್ಪಾಗಿವೆ ಅಥವಾ ಅವುಗಳನ್ನ ನಾವು ಅಜ್ಞಾನದಿಂದ ತೆಗೆದುಕೊಂಡಿದ್ದೀವಿ ಅನ್ನೋದು ಈಗ ನಿಮ್ಮ ಮಾತುಗಳನ್ನ ಕೇಳಿದ ಮೇಲೆ ನನಗೆ ಅರಿವಾಗ್ತಾ ಇದೆ. ಹಾಗಾದ್ರೆ ಈಗ ನಾವು ಏನು ಮಾಡಬೇಕು? ಆ ಕಳೆದು ಹೋದ ತೀರ್ಮಾನಗಳ ಬಗ್ಗೆ, ಆ ಬಂಧನಗಳ ಬಗ್ಗೆ ನಾವು ಈಗ ಹೇಗೆ ಏನು ಮಾಡಬೇಕು?
ನೋಡಿ, ಮೊದಲನೇ ವಿಷಯ ಅಂದ್ರೆ ಹಿಂದೆ ಅಚೇತನದಲ್ಲಿ ನಡೆದದ್ದೆಲ್ಲವನ್ನ ವಿಶೇಷ ಅಂತ ಭಾವಿಸಲೇಬಾರ್ದು. ಯಾಕಂದ್ರೆ ನಾವೆಲ್ಲ ಹುಟ್ಟೋದೇ ಅಚೇತನ ಅವಸ್ಥೆಯಲ್ಲಿ ಅಲ್ವಾ? ಅಚೇತನ ಅಂದರೆ ನಿಮ್ಮಲ್ಲಿ ಪೂರ್ಣ ಜಾಗೃತಿ ಇಲ್ಲದಂಥ ಸ್ಥಿತಿ, ಹೌದಲ್ವಾ? ಇದೇ ತಾನೇ ಪ್ರಜ್ಞಾಹೀನತೆ ಅಂದ್ರೆ. ಈಗ ಅನ್ಕೊಳ್ಳಿ, ಯಾರೋ ಒಬ್ಬ ಸಾರಾಯಿ ಕುಡಿದು ರಸ್ತೆಯಲ್ಲಿ ಬಿದ್ದಿದ್ರೆ ಅಥವಾ ಚರಂಡಿಯಲ್ಲಿ ಬಿದ್ದಿದ್ರೆ ನಾವು ಅಂತೀವಿ, ಅವನಿಗೆ ಗೊತ್ತಿರ್ಲಿಲ್ಲ, ಅವನು ನಶೆಯಲ್ಲಿದ್ದಂತ, ಪಾಪ ರಸ್ತೆಯನ್ನೇ ಮಂಚ ಅಂತ ಅನ್ಕೊಂಡು ಮಲಗಿಬಿಟ್ಟ ಅಂತ ಹೇಳ್ತೀವಿ. ಆದರೆ ನಾವು ಹುಟ್ಟೋದು ಕೂಡ ಪ್ರಜ್ಞಾಹೀನ ಸ್ಥಿತಿಯಲ್ಲಿಯೇ ತಾನೇ. ನಾವು ಹುಟ್ಟುವಾಗ ಯಾರಾದ್ರೂ ನಮ್ಮ ಅನುಮತಿ ಕೇಳಿದ್ರಾ? ಯಾರಾದ್ರೂ ಬಂದು ನಿನಗೆ ಹುಟ್ಟಬೇಕು ಅನ್ನೋ ಇಚ್ಛೆ ಇದೆಯೋ ಇಲ್ವೋ ಅಂತ ಸ್ವಲ್ಪ ಎಚ್ಚರವಾಗಿ ಹೇಳು ಅಂತ ಕೇಳಿದ್ದಾರಾ ನಮ್ಮನ್ನ? ಹಾಗಾದ್ರೆ ಹುಟ್ಟಿನ ನಂತರ ನಡೆಯೋದೆಲ್ಲವೂ ಕೂಡ ಆ ಪ್ರಜ್ಞಾಹೀನತೆಯ ಫಲಿತಾಂಶವೇ ತಾನೇ. ಯಾಕಂದ್ರೆ ಅದೆಲ್ಲವೂ ಒಂದು ರೀತಿಯಿಂದ ಆ ಹುಟ್ಟಿನ ನಂತರವೇ ಶುರುವಾಗಿದ್ದಲ್ವಾ? ಜನ್ಮವೇ ಅಚೇತನದಲ್ಲಿ ಆಗಿದ್ರಿಂದ ಅದರ ನಂತರದ ಎಲ್ಲವೂ ಕೂಡ ಅಚೇತನದಲ್ಲಿಯೇ ನಡೆಯೋದು. ಜೀವನದಲ್ಲಿ ಕೆಲವೊಂದು ಘಟನೆಗಳು ಮಾತ್ರ ಅಚೇತನದಲ್ಲಿ ನಡೆದವು ಅಂತ ಅಂದುಕೊಳ್ಳಬೇಕಿಲ್ಲ. ಇಡೀ ಜೀವನವೇ ಅಚೇತನದಲ್ಲಿ ಕಳೆಯತ್ತೆ. ಎಲ್ಲವೂ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ನಡೆದಿವೆ. ಹಾಗಾಗಿ ಎರಡೂ ಮೂರು ತಪ್ಪುಗಳು ಮಾತ್ರ ಅಜ್ಞಾನದಿಂದ ಆಗಿಬಿಟ್ಟವು ಅನ್ನುವಂಥ ಭಾರದಿಂದ ಮೊದಲು ಪಾರಾಗಿ. ಇಲ್ಲ.
ಎಲ್ಲ ತಪ್ಪುಗಳು ಅಜ್ಞಾನದಿಂದಲೇ ಆಗಿರೋದು. ನಾವು ನಮ್ಮ ಇಡೀ ದೇಹವನ್ನು, ಈ ಹೆಸರು, ಸ್ಮೃತಿಗಳನ್ನು, ನಮ್ಮ ಹಿಂದಿನ ಕಥೆಗಳನ್ನು ಹೊತ್ತುಕೊಂಡು ಏನು ಹೋಗ್ತಾ ಇದೀವೋ ಇದೆಲ್ಲವೂ ಅಜ್ಞಾನದಿಂದಲೇ ಆಗಿರೋದು. ಅದೆಲ್ಲವನ್ನು ಪಕ್ಕಕ್ಕೆ ಇಟ್ಟು ಇದು ಪ್ರಕೃತಿಯ ಆಟ. ಪ್ರಕೃತಿಯಿಂದ ಬಂದಿರುವ ಸಂಗತಿನೇ ನನ್ನೊಡನೆ ನನಗೆ ಗೊತ್ತಾಗದಂತೆ ಅಂಟಿಕೊಂಡಿದೆ. ಆದ್ರೆ ಈಗ ನಿಧಾನವಾಗಿ ಜಾಗೃತಿ ಬರ್ತಾ ಇದೆಯಾದ್ದರಿಂದ ಈ ಯಾವುದೆಲ್ಲ ನನ್ನೊಳಗೆ ಸೇರಿಕೊಂಡಿದೆಯೋ ಅಂಟಿಕೊಂಡಿದೆಯೋ ಅದು ನಾನು ಅಲ್ಲ ಅನ್ನೋದು ಈಗ ಗೊತ್ತಾಗ್ತಿದೆ. ಸರಿನಾ? ಹೀಗಾದ ನಂತರ ನಾವು ಯಾವುದಕ್ಕೆ ತುಂಬಾ ಪ್ರಾಮುಖ್ಯತೆ ಕೊಟ್ಟಿರುತ್ತೀವೋ ಅದರ ಪ್ರಾಮುಖ್ಯತೆ ಕಡಿಮೆಯಾಗಿಬಿಡತ್ತೆ. ಎಲ್ಲ ವಿಷಯಗಳು ಒಂದೇ ರೀತಿ ಆಗಿಬಿಡತ್ವೆ. ಆಗ ನನ್ನ ಪ್ರಜ್ಞಾವಸ್ಥೆಯಲ್ಲಿ ನನ್ನೊಂದಿಗೆ ಸೇರಿಕೊಂಡ ಕೆಲವು ಸಂಗತಿಗಳು ಸಹ ಸರಿ ಅನ್ಸಲ್ಲ. ಅದೇ ಥರ ಪ್ರಜ್ಞಾವಸ್ಥೆಯಲ್ಲಿ ನನ್ನೊಂದಿಗೆ ಸೇರಿಕೊಂಡಿರೋ ಕೆಲವು ಸಂಗತಿಗಳು ಅವು ತಪ್ಪು ಅಂತಾನೂ ಅನ್ನಿಸೋದಿಲ್ಲ. ನೋಡಿ, ಪ್ರತಿಯೊಬ್ಬರೂ ತಮ್ಮ ಭೂತಕಾಲದ ಬಗ್ಗೆ ಮಾತನಾಡುವಾಗ ಭೂತಕಾಲದಲ್ಲಿ ನಾನು ಕೆಲವು ನಿರ್ಧಾರಗಳನ್ನ ಮೂರ್ಖತನದಿಂದ ಅಥವಾ ತಿಳುವಳಿಕೆ ಇಲ್ಲದೆ ತೆಗೆದುಕೊಂಡೆ ಅಂತ ಹೇಳ್ತಾರೆ. ಅದೇ ರೀತಿ ಎಲ್ಲರೂ ಹೇಳ್ತಾರಲ್ವಾ? ತೊಂದರೆ ಶುರುವಾಗೋದೇ ಇಲ್ಲಿ. ಯಾಕೆಂದರೆ ನೀವು ಕೆಲವು ನಿರ್ಧಾರಗಳನ್ನ ತಿಳುವಳಿಕೆ ಇಲ್ಲದೆ ತೆಗೆದುಕೊಂಡೆ ಅಂತ ಹೇಳುವಾಗ ಇನ್ನುಳಿದ ನಿರ್ಧಾರಗಳನ್ನ ಸರಿಯಾಗಿ ತೆಗೆದುಕೊಂಡಿದ್ದೀನಿ ಅಂತ ನಿಮಗನಿಸತ್ತೆ. ಅದನ್ನ ನೀವು ಹೇಳೋದೇ ಇಲ್ಲ.
ಹೌದು, ಸರಿ ಇದೆ.
ಹೌದಲ್ವಾ? ಗೊಂದಲ ಶುರುವಾಗೋದೇ ಇಲ್ಲಿ. ಹಿಂದೆ ನಡೆದಿರೋದೆಲ್ಲವೂ ಒಂದೇ ರೀತಿ ಅನ್ನೋದನ್ನ ನಾವು ಒಪ್ಪಿಕೊಳ್ಬೇಕು. ಅದೆಲ್ಲವೂ ಒಂದೇ ರೀತಿ. ಯಾಕೆಂದ್ರೆ ಸ್ವತಃ ನಾನೇ ಪ್ರಜ್ಞಾಹೀನತೆಯಲ್ಲಿ ಇದ್ದಿದ್ದರಿಂದ ನನ್ನ ನಿರ್ಧಾರಗಳು ಸರಿಯಾಗಿರೋಕೆ ಹೇಗೆ ಸಾಧ್ಯ? ಈಗ ಒಬ್ಬ ವ್ಯಕ್ತಿ ಕುಡಿತದ ಮತ್ತಿನಲ್ಲಿದ್ದಾನೆ ಅನ್ಕೊಳ್ಳಿ. ಆ ಅಮಲಿನಲ್ಲಿ ಅವನಿಗೆ ನೀರು ಕುಡಿಯಬೇಕಾಗಿದೆ ಅನ್ಕೊಳ್ಳಿ. ಅಮಲಿನಲ್ಲಿ ಆತ ನೀರು ಕುಡಿಯೋ ಬದಲಾಗಿ ಎಣ್ಣೆ ಕುಡಿದು ಬಿಡುತ್ತಾನೆ. ಅದನ್ನು ಕೂಡ ಅಮಲಿನಲ್ಲೇ ಮಾಡಿದ್ದು. ಒಂದ್ ವೇಳೆ ಆಕಸ್ಮಿಕವಾಗಿ ಅವನು ಎಣ್ಣೆಯ ಬದಲಾಗಿ ಶುದ್ಧವಾದ ನೀರನ್ನೇ ಕುಡಿದಿದ್ರೂ ಅದು ಕೂಡ ಅಮಲಿನಲ್ಲಿಯೇ ಮಾಡಿದಂತೆ. ಹಾಗಾಗಿ ಒಂದು ಕೆಲಸ ಇನ್ನೊಂದಕ್ಕಿಂತ ಒಳ್ಳೆಯದು ಎಂದು ಹೇಳೋದಕ್ಕಾಗಲ್ಲ. ಮಾಡಿರೋ ಎರಡು ಕೆಲಸಗಳು ಕೂಡ ಅಮಲಿನಲ್ಲಿಯೇ. ಇದು ಒಂದು ಆಕಸ್ಮಿಕತೆಯಷ್ಟೇ. ಒಂದು ಸಲ ಎಣ್ಣೆ ಕುಡಿದ, ಇನ್ನೊಂದು ಸಲ ನೀರು ಕುಡಿದ ಅಷ್ಟೇ. ಎರಡು ಕೆಲಸಗಳನ್ನ ಪ್ರಜ್ಞಾಹೀನತೆಯಲ್ಲಿಯೇ ಮಾಡಿದ್ದಾನಲ್ವಾ? ಹಾಗಾಗಿ ಯಾವುದೋ ಒಂದು ವಿಷಯವನ್ನ ಕೆಟ್ಟದ್ದು ಅಂತ ಕರೆಯುವುದನ್ನ ಬಿಟ್ಟು ಬಿಡಿ. ಆ ವಿಷಯ ಕೂಡ ಜೀವನದ ಬೇರೆ ಎಲ್ಲಾ ವಿಷಯಗಳಂತೆಯೇ ಇದೆ.
ಹೌದು.
ಹೌದಲ್ವಾ? ಆಗ ಒಮ್ಮೆ ಇಡೀ ಜೀವನದ ಕಡೆ ನೋಡಿ. ಆಗ ನಿಮಗೆ ಆಶ್ಚರ್ಯವಾದರೂ ಚಿಂತೆಯಿಲ್ಲ. ನಾನು ಇದೇನ್ ಶುರು ಮಾಡ್ಕೊಂಡ್ಬಿಟ್ಟೆ ಅಂತ ಅನ್ಸತ್ತೆ. ಮತ್ತೆ ಆ ರೀತಿ ತಯಾರಾದ ಆ ಸಂಗತಿ ಏನಿದೆಯೋ ಅದು ಅಂಥ ದೊಡ್ಡ ವಿಷಯವೇನಲ್ಲ. ಅದು ಏನೋ ಒಂದಿದೆ ಅಷ್ಟೇ ಇರೋದು. ಕೆಲವೊಮ್ಮೆ ಇತರ ಕೆಲವು ವಿಷಯಗಳು ನಮಗೆ ಸರಿಯಂತ ಕಾಣೋದ್ರಿಂದಲೇ ಕೆಲವು ವಿಷಯಗಳು ನಮಗೆ ತುಂಬಾ ಕೆಟ್ಟದಾಗಿ ಅನ್ನಿಸುತ್ತವೆ. ಹೌದು, ಹಾಗಾಗಿನೇ ನೋಡಿ, ನಮಗೆ ಕೆಟ್ಟದ್ದು ಅನ್ನಿಸುವಂಥ ವಿಷಯಗಳನ್ನ ಬಿಟ್ಟು ಬಿಡೋದಕ್ಕೆ ನಾವು ಎಷ್ಟೆಲ್ಲ ಪ್ರಯತ್ನ ಮಾಡ್ತೀವಿ ಅಂತ. ಉದಾಹರಣೆಗೆ, ನನ್ನ ಸಂಬಂಧಗಳ ಪೈಕಿ ಈ ಐದು ಸಂಬಂಧಗಳು ತುಂಬಾ ಒಳ್ಳೆಯವು ಅನ್ಕೋತೀವಿ. ಆದ್ರೆ ಈ ಒಂದು ಸಂಬಂಧ ಮಾತ್ರ ನನ್ನಿಂದ ತಪ್ಪಾಯ್ತು ಅಂತೀವಿ. ನಂತರ ಅದರ ಬಗ್ಗೆನೇ ತಲೆಕೆಡಿಸಿಕೊಂಡು ಈ ಸಂಬಂಧವನ್ನ ನಾನು ಹೇಗೆ ಅಂತ್ಯಗೊಳಿಸಲಿ ಅನ್ನೋ ಚಿಂತೆ. ಹೌದಲ್ವಾ?
ಹೌದು ಹೌದು.
ಅವೆಲ್ಲವೂ ಒಂದೇ ರೀತಿ ಅಂತ ಯಾವಾಗ ನಿಮಗೆ ಅರ್ಥವಾಗುತ್ತೋ ಆಗ ಅದೆಲ್ಲದರ ಮಹತ್ವ ಹೊರಟೋಗಿಬಿಡತ್ತೆ. ಯಾವುದು ಒಳ್ಳೆಯದು ಅಂತ ಅನ್ನಿಸುತ್ತಿತ್ತೋ ಅದರ ಒಳ್ಳೆಯ ಮಹತ್ವವೂ ಇಲ್ಲವಾಗತ್ತೆ. ಯಾವುದು ಕೆಟ್ಟದ್ದು ಅಂತ ಅನ್ನಿಸುತ್ತಿತ್ತೋ ಅದರ ಕೆಟ್ಟ ಮಹತ್ವವೂ ಇಲ್ಲವಾಗತ್ತೆ. ಅದೆಲ್ಲವೂ ಒಂದೇನೆ. ಯಾವ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಆ ಕೆಟ್ಟ ಸಂಬಂಧವನ್ನ ಬೆಳೆಸಿಕೊಂಡಿದ್ದೀರೋ ಅದೇ ಪ್ರಜ್ಞಾಹೀನ ಸ್ಥಿತಿಯಲ್ಲಿಯೇ ಉಳಿದೆಲ್ಲ ಒಳ್ಳೆಯ ಸಂಬಂಧಗಳನ್ನು ಬೆಳೆಸಿಕೊಂಡಿದ್ದೀರಲ್ವೇ? ಹಾಗಾದರೆ ಅವು ಮಾತ್ರ ಹೇಗೆ ಒಳ್ಳೆಯವಾದವು? ಆದ್ದರಿಂದ ಎಲ್ಲವೂ ಒಂದೇ ರೀತಿನೇ ಇರೋದು. ಯಾವುದಾದರೂ ಒಂದು ವಿಷಯ ಒಳ್ಳೆಯದು ಅಂತ ಅನಿಸೋದು ನಿಂತು ಹೋದರೆ ಅದರ ಹೋಲಿಕೆಯಲ್ಲಿ ಇನ್ನೊಂದು ವಿಷಯ ಕೆಟ್ಟದು ಅಂತ ಅನ್ಸೋದು ಸಹ ನಿಂತು ಹೋಗತ್ತೆ. ಒಳ್ಳೆಯ ವಿಷಯದ ಹೋಲಿಕೆಯಲ್ಲಿ ಮಾತ್ರ ಬೇರೊಂದು ವಿಷಯ ಕೆಟ್ಟದ್ದು ಅಂತ ಅನ್ನಿಸಿದೆ ಅಷ್ಟೇ. ಮತ್ತು ಆ ಒಳ್ಳೆಯ ವಿಷಯ ಕೂಡ ಒಳ್ಳೆಯದಾಗಿರೋದಿಲ್ಲ, ಯಾಕಂದ್ರೆ ಅದನ್ನು ಕೂಡ ಮಾಡಿದ್ದು ಅಮಲಿನಲ್ಲೇ. ಹಾಗಾದರೆ ನೀವು ಕೆಟ್ಟ ವಿಷಯವನ್ನ ಕೆಟ್ಟದ್ದು ಅಂತ ಯಾಕೆ ಹೇಳ್ತಿದ್ದೀರಿ? ಅದೆಲ್ಲವೂ ಒಂದೇ. ಭೇದ ಮಾಡೋದನ್ನ ನಿಲ್ಲಿಸಿ. ಅವುಗಳಲ್ಲಿ ಭೇದವಿಲ್ಲ, ಆಕಸ್ಮಿಕತೆ ಇದೆ, ಯಾವ ಭೇದವೂ ಇಲ್ಲ. ಹಾಗಾಗಿ ಗುಡ್ಡೆ ಹಾಕಿದ ಆ ಹಳೆಯ ಗಂಟಿನಿಂದಲೇ ಯಾವುದೊಳ್ಳೆಯದು ಯಾವುದು ಕೆಟ್ಟದ್ದು ಅಂತ ಘೋಷಣೆ ಮಾಡೋದ್ರ ಬದಲಾಗಿ ನೀವು ಹೇಳಬೇಕಾಗಿದ್ದೇನೆಂದ್ರೆ, ನಾನು ಇಂದು ಹುಟ್ಟಿದ್ದೀನಿ, ನಾನು ಮೂವತ್ತು ವರ್ಷಗಳ ಹಿಂದೆ ಹುಟ್ಟಿದ್ದಲ್ಲ, ನಾನು ಹುಟ್ಟಿದ್ದು ಇವತ್ತು. ಇಂದಿನಿಂದ ನಾನು ಹೊಸತನ್ನು ಸೃಷ್ಟಿಸುತ್ತೇನೆ, ಹೊಚ್ಚ ಹೊಸತನ್ನು ಅಂತ ಘೋಷಿಸಿ. ಇನ್ನೂ ಕೂಡ ನಿಮಗೆ ಹಳೆಯದರಲ್ಲೇ ಒಳ್ಳೆಯದನ್ನಿಸ್ತಾ ಇದ್ರೆ ಹೊಸದನ್ನ ಶುರು ಮಾಡಬೇಕು ಅಂತ ಯಾಕನ್ಸತ್ತೆ? ಅನ್ಸಲ್ಲ ಅಲ್ವಾ? ಆಗ ನಾವು ಹಳೆಯದರಲ್ಲೇ ಯಾವುದು ಕೆಟ್ಟದ್ದು ಅನ್ಸ್ತಾ ಇರತ್ತೋ ಹೇಗಾದರೂ ಮಾಡಿ ಅದರಿಂದ ಪಾರಾಗಬೇಕು ಅಂತ ಯೋಚನೆ ಮಾಡ್ತೀವಿ. ಒಳ್ಳೆಯದು ಕೆಟ್ಟದ್ದು ಎಲ್ಲವನ್ನೂ ಒಂದೇ ರೀತಿ ನೋಡಿ. ನಾನು ಹುಟ್ಟಿದ್ದು ಇವತ್ತೇ ಅನ್ನೋ ಭಾವನೆಯನ್ನ ತಂದ್ಕೊಳ್ಳಿ. ಇನ್ಮೇಲಿಂದ ಒಂದು ಹೊಸ ಅಧ್ಯಾಯ ಆರಂಭಿಸಬೇಕು ಅಂತ ನಿರ್ಧಾರ ಮಾಡಿ. ಏನಾದರೂ ಸ್ವಲ್ಪ ಅರ್ಥವಾಗ್ತಿದೆಯೋ ಇಲ್ಲ ಹೇಳಿದೆಲ್ವೂ ತಲೆ ಮೇಲಿಂದ ಹೋಗ್ತಾ ಇದೆಯೋ?
ಅರ್ಥವಾಗ್ತಾ ಇದೆ. ಏನಂದ್ರೆ ಎಲ್ಲವನ್ನೂ ಆಕಸ್ಮಿಕತೆ ಅಂತ ಹೇಳ್ಬಹುದು ಅನ್ನೋದು ಅರ್ಥವಾಗ್ತಾ ಇದೆ.
ಇಲ್ಲಿಯವರೆಗೆ ನಡೆದಿದ್ದೆಲ್ಲವೂ ಕೂಡ ಅಜ್ಞಾನದಲ್ಲೇ. ಹಾಗಾಗಿ ನಾನೇನಾದ್ರೂ ಶುರು ಮಾಡುವುದಾದ್ರೂ ಇವತ್ತು ಇಂದಿನಿಂದಲೇ ಶುರು ಮಾಡ್ಬೇಕಲ್ವಾ? ಮತ್ತು ಅದು ಶುರುವಾಗುವುದು ನನ್ನ ಜಾಗೃತಿಯಿಂದ.
ಅದರರ್ಥ ಹಳೆಯದನ್ನ ಇಟ್ಕೊಳ್ಳೋದು ಬಿಡೋದು ಬೇಕಿಲ್ಲಲ್ವಾ?
ಬಿಡೋದು ಹಿಡಿಯೋದು ಮಾಡೋನು ಅಮಲಿನಲ್ಲಿರೋ ವ್ಯಕ್ತಿ. ಪ್ರಜ್ಞಾಹೀನನಾದವನು ತನ್ನ ಪ್ರಜ್ಞಾಹೀನತೆಯನ್ನ ಬಿಡಬೇಕು. ಏನೇ ಹಿಡಿದುಕೊಂಡಿದ್ರು, ಏನೇ ಬಿಟ್ಟಿದ್ರು ಅದನ್ನೆಲ್ಲ ಮಾಡಿದ್ಯಾರು?
ಪ್ರಜ್ಞಾಹೀನ ವ್ಯಕ್ತಿ
ಅಲ್ವಾ? ನನಗೇನಾದ್ರೂ ತ್ಯಜಿಸಬೇಕು ಅಂತಿದ್ರೆ ಅದನ್ನೇ ತ್ಯಜಿಸಬೇಕು. ಉಳಿದದ್ದೆಲ್ಲ ಏನೇನಿದೆಯೋ ಅದರ ಪಾಡಿಗೆ ಅದಿರತ್ತೆ. ನಾನು ಮತ್ತೊಮ್ಮೆ ಹೇಳ್ತಿದ್ದೀನಿ, ಈಗ ಯಾವುದೋ ಗತಿಸಿ ಹೋದ ಒಂದು ಆಕಸ್ಮಿಕ ಸಂಗತಿಯ ಬಗ್ಗೆ ನನಗೆ ಬೇಜಾರಾಗ್ತಾ ಇದೆಯಾ?
ಮಾಡಿರೋ ನಿರ್ಧಾರದ ಬಗ್ಗೆ.
ಹೌದು, ಆ ನಿರ್ಧಾರ ನಿಮಗೆ ಕೆಟ್ಟದ್ದು ಅಂತ ಅನಿಸುತ್ತಿದೆ. ಯಾಕಂದ್ರೆ ಗಮನಿಸಿ, ನಾನು ತುಂಬಾ ಜೋರು ಮಾಡಿ ಹೇಳೋದಕ್ಕೆ ಬಯಸಲ್ಲ, ಸ್ವಲ್ಪ ಗಮನ ಕೊಡಿ. ಕೆಲವು ನಿರ್ಧಾರಗಳು ನಿಮಗೆ ಸರಿ ಅನಿಸ್ತಾ ಇರೋದ್ರಿಂದಲೇ ಈ ನಿರ್ಧಾರಗಳ ಬಗ್ಗೆ ನಿಮಗೆ ಬೇಜಾರಾಗ್ತಾ ಇದೆ. ಹೀಗೆ ಅಲ್ವಾ? ನಮ್ಮ ಹಳೆಯ ನಿರ್ಣಯಗಳಲ್ಲಿ ಕೆಲವು ಸರಿ ನಿರ್ಣಯ ಅಂತ ಅನಿಸ್ತಾವಲ್ವಾ?
ಹೌದು.
ಹೌದು ತಾನೇ? ಇವೆಲ್ಲ ಒಂದೇ ರೀತಿ ಅನ್ನೋದು ಗೊತ್ತಾದ್ಮೇಲೆ ಏನೋ ವಿಶೇಷವಾಗಿ ಇಂಥದ್ದು ಕೆಟ್ಟದ್ದು ಅಂತ ಅನ್ಸೋದು ನಿಲ್ಲತ್ತೆ. ಆಗ ತೊಂದರೇನೂ ಆಗಲ್ಲ. ಮತ್ತು ಏನಾದ್ರೂ ಹೊಸದು ಮಾಡೋಕೆ ಒಂದು ಹೊಸ ಸಂಭಾವ್ಯತೆ, ಒಂದು ಹೊಸ ಅವಕಾಶ ತೆರೆದುಕೊಳ್ಳತ್ತೆ.
ಸರಿನಾ? ಯಾಕಂದ್ರೆ ಅಹಂಕಾರಕ್ಕೆ ಏಟಾಗತ್ತೆ, ಅಹಂಕಾರ ಕೇಳತ್ತೆ, ಈ ಹಿಂದೆ ನಾನು ಐದು ಒಳ್ಳೆ ಕೆಲಸ ಮಾಡಿದ್ದೀನಿ ಅಂದಮೇಲೆ ಈ ಆರನೇದು ಮಾತ್ರ ಯಾಕೆ ಕೆಟ್ಟದ್ದಾಯ್ತು? ನೋವು ಶುರುವಾಗೋದೇ ಇಲ್ಲಿಂದ. ಐದು ಒಳ್ಳೆಯ ಕೆಲಸ ಮಾಡಬಹುದಾದಷ್ಟು ಯೋಗ್ಯತೆ ನನಗಿದೆ ನೋಡಿ, ಈ ಐದು ಚೆನ್ನಾಗಿ ಮಾಡಿದಿನಲ್ವಾ, ಆದರೆ ಈ ಆರನೇದು ಮಾತ್ರ ಯಾಕೆ ಹಾಳಾಯಿತು? ಇದರಿಂದ ನನ್ನ ಗೌರವಕ್ಕೆ, ಅಹಂಕಾರಕ್ಕೆ ದೊಡ್ಡ ಹೊಡೆತ ಬೀಳತ್ತೆ. ನಾನು ಒಳ್ಳೆಯವನೇ ಆದ್ರೆ ಈ ಒಂದು ಕೆಲಸ ಮಾತ್ರ ತಪ್ಪಾಗಿದೆ ಅಂತ ಅನ್ನಿಸತ್ತೆ. ಆದ್ರೆ ಯಾವಾಗ ನಾನು ಮಾಡಿದ ಎಲ್ಲ ಆರು ಕೆಲಸಗಳು ಕೂಡ ಕೆಟ್ಟು ಕೆಲಸಗಳೇ ಅನ್ನುವುದು ನಿಮಗೆ ಸ್ಪಷ್ಟವಾಗಿ ಕಾಣುತ್ತೋ ಆಗ ನಿಮಗೆ ಬೇಜಾರಾಗೋದು ಕೂಡ ನಿಲ್ಲತ್ತೆ. ಈ ಮಾತು ನಿಮಗೆ ಸ್ವಲ್ಪ ವಿಚಿತ್ರವಾಗಿ ತೋರಬಹುದು. ಸ್ವಲ್ಪ ಸಮಯ ತೆಗೆದುಕೊಂಡು ಇದರ ಬಗ್ಗೆ ಯೋಚಿಸಿ ನೋಡಿ. ಸಾಧ್ಯವಾದರೆ ಪ್ರಯೋಗವನ್ನು ಮಾಡಿ.
ಏನಂದ್ರೆ, ಡಿಸಿಷನ್ ತೆಗೆದುಕೊಳ್ಬೇಕಾದ್ರೆ ಅದು ಸರಿಯಾಗಿಯೇ ಇದೆ ಅಂತ ಅನ್ನಿಸತ್ತೆ, ಸರಿಯಾದ ನಿರ್ಣಯವನ್ನೇ ಮಾಡಿದ್ದೀನಿ ಅಂತ ಅನ್ನಿಸತ್ತೆ. ಆದ್ರೆ ನಿಮ್ಮ ಮಾತುಗಳನ್ನ ಕೇಳೋಕೆ ಶುರು ಮಾಡಿದ ನಂತರ ಒಂದೊಂದಾಗಿ ಎಲ್ಲವೂ ತಪ್ಪು ಅನಿಸೋಕೆ ಶುರುವಾಯಿತು.
ತೆಗೆದುಕೊಂಡ ಒಂದೊಂದು ನಿರ್ಧಾರವೂ ಕೂಡ ಚೆನ್ನಾಗಿತ್ತು ಅಂತಲೇ ಮೊದಲು ಅನ್ನಿಸತ್ತೆ. ಆದರೆ ಇವತ್ತು ಅವುಗಳನ್ನ ತಿರುಗಿ ನೋಡಿದ್ರೆ ಆ ನಿರ್ಣಯಗಳು ಅಷ್ಟೊಂದು ಸರಿಯಾಗಿರಲಿಲ್ಲ ಅಂತ ಅನ್ಸತ್ತೆ. ಹಿಂದೆ ತೆಗೆದುಕೊಂಡ ಕೆಲವು ನಿರ್ಧಾರಗಳು ಈಗ ಒಳ್ಳೆಯದಾಗಿಯೇ ಕಾಣುತ್ತವೆ, ಆದರೆ ಭವಿಷ್ಯದಲ್ಲಿ ಗೊತ್ತಾಗತ್ತೆ ಅವು ಕೂಡ ಸರಿಯಾಗಿರಲಿಲ್ಲ ಅಂತ. ಕೆಲವು ಸತ್ಯಾಂಶ ಈಗ ಬಹಿರಂಗವಾದ್ರೆ ಇನ್ನು ಕೆಲವುಗಳದ್ದು ಹೊರಬೀಳಬೇಕಿದೆ ಅಷ್ಟೇ. ಒಂದಲ್ಲ ಒಂದ್ಸಲ ಎಲ್ಲದರ ಸತ್ಯವೂ ಹೊರಗೆ ಬಂದೇ ಬರುತ್ತೆ. ಹಾಗಿದ್ದರೆ ನಾವ್ಯಾಕೆ ಕೆಲವನ್ನ ಒಳ್ಳೆಯ ನಿರ್ಧಾರ, ಇನ್ನು ಕೆಲವನ್ನ ಕೆಟ್ಟ ನಿರ್ಧಾರ ಅಂತ ಹೆಸರಿಸಬೇಕು? ಎಲ್ಲವೂ ಒಂದೇ ಥರಾನೇ. ಕೆಲವದರ ಸತ್ಯಾಂಶ ಈಗಾಗಲೇ ಬಹಿರಂಗವಾಗಿದೆ, ಇನ್ನು ಕೆಲವದರದ್ದು ಆಗಬೇಕಿದೆ. ಯಾವ ನಿರ್ಣಯಗಳ ಬಗ್ಗೆ ಈಗ ಬೇಜಾರಾಗ್ತಿದೆಯೋ ಅದರ ಸತ್ಯಾಂಶ ಹೊರಬೀಳುವ ಮುಂಚೆ ಅದು ಕೂಡ ಸರಿ ಅಂತಾನೆ ಅನ್ನಿಸ್ತಾ ಇತ್ತಲ್ವಾ? ಇವತ್ತು ಇದು ಕೆಟ್ಟದಾಗಿ ಕಾಣ್ತಾ ಇದೆ, ಆದ್ರೂ ಆಗ ಇದನ್ನು ಹೇಗೆ ನೋಡುತ್ತಿದ್ದೆವು? ತುಂಬಾ ಒಳ್ಳೆಯ ನಿರ್ಣಯ ಅಂತ ಅನ್ನಿಸ್ತಾ ಇತ್ತು. ಎಲ್ಲ ನಿರ್ಧಾರಗಳು ಹೀಗೆಯೇ ಇರುತ್ತವೆ. ನೀವು ತುಂಬಾ ಭಾಗ್ಯಶಾಲಿಗಳು, ಯಾಕಂದ್ರೆ ನಿಮಗೆ ನಿಮ್ಮ ಕೆಲವು ನಿರ್ಧಾರಗಳು ತಪ್ಪಾಗಿವೆ ಅನ್ನೋದು ಈಗಲೇ ಕಾಣುತ್ತಿದೆ. ನಾನು ಏನು ಹೇಳ್ತಿದ್ದೀನಿಂದ್ರೆ, ಅನೇಕರಿಗೆ ಅವರ ಜೀವನದ ಕೊನೆಯ ದಿನದ ತನಕವೂ ಈ ಅರಿವು ಬರುವುದಿಲ್ಲ. ತಮ್ಮ ಜೀವನದಲ್ಲಿ ಅವರು ತುಂಬಾ ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ ಅನ್ನೋ ನಂಬಿಕೆಯಲ್ಲಿಯೇ ಅವರು ಜೀವನಯಾತ್ರೆ ಮುಗಿಸುತ್ತಾರೆ. ಅವರಿಗಷ್ಟೇ ಅಲ್ಲ, ಅವರ ಸುತ್ತಮುತ್ತಲಿನವರಿಗೂ ಕೂಡ ತಾವು ಗಲಿಬಿಲಿಯ ಡಿಸಿಷನ್ ಮಾಡಿದೀವಿ ಅನ್ನೋದು ಗೊತ್ತಾಗೋದಿಲ್ಲ. ಇನ್ನೂರು ವರ್ಷಗಳ ನಂತರ ಇತಿಹಾಸಕ್ಕೆ ಅರ್ಥವಾಗುತ್ತೆ ಎಂತಹ ಅಯೋಗ್ಯ ನಿರ್ಧಾರಗಳನ್ನ ಆ ವ್ಯಕ್ತಿ ತೆಗೆದುಕೊಂಡಿದ್ದ ಅಂತ. ನಿಮಗಿದು ಕಾಣಿಸೋಕೆ ಶುರುವಾಗಿದೆ ಅಂತಾದ್ರೆ ಅದು ದುಃಖ ಪಡೋ ಸಂಗತಿಯಲ್ಲ, ಅದು ನಿಜಕ್ಕೂ ಒಳ್ಳೆಯ ವಿಷಯ. ಈಗ ನೀವು ಇನ್ನಷ್ಟು ಸ್ಪಷ್ಟವಾಗಿ ನೋಡೋದಕ್ಕೆ ಪ್ರಯತ್ನ ಪಡಿ, ಸರಿನಾ? ಮತ್ತೆ ಹೊಸದಾಗಿ ಪ್ರಾರಂಭ ಮಾಡಿ. ಹಳೆಯದೇನಿತ್ತೋ ಇತ್ತು, ಎಲ್ಲ ಒಂದೇ ಥರ ಇತ್ತು, ಅದರಲ್ಲಿನ್ನು ನಾನು ತಲೆ ಹಾಕೋದು ಬೇಡ. ಆ ಇಡೀ ಪೋರ್ಟ್ಫೋಲಿಯೋನೇ ಒಂದೇ ಥರ ಇತ್ತು. ಈಗ ನಾನು ಹೊಸಬ, ನನ್ನ ಕಥೆನೂ ಹೊಸದು, ಹೊಸತನ್ನೇ ಬರೆಯೋಣ, ಆಗ ಮಜಾ ಬರುತ್ತೆ.
ಇದನ್ನ ಸ್ವೀಕರಿಸಲು ಸ್ವಲ್ಪ ಕಷ್ಟವಾಗಬಹುದು. ನೀವು ಇದರಲ್ಲಿ ಸ್ವಲ್ಪ ಪ್ರಯೋಗಗಳನ್ನ ಮಾಡಬೇಕಾಗತ್ತೆ. ಆಗ ಚೆನ್ನಾಗಿ ವಿಶ್ವಾಸ ಮೂಡತ್ತೆ.
ಆಗಲಿ. ನೀವು ಇನ್ನೂ ಒಂದು ಮಾತನ್ನ ಹೇಳಿದ್ರಿ, ಏನಂದ್ರೆ ಹಿಂದಿನ ಕೆಲವು ನಿರ್ಧಾರಗಳನ್ನ ತಪ್ಪಾಗಿ ತೆಗೆದುಕೊಂಡಿದ್ದೀವಿ ಅನ್ನೋ ಅರಿವು ಈಗ ನಮಗೆ ಮೂಡಿದೆ. ಅಂದ್ರೆ ಅದರರ್ಥ ನಾವು ತಿಳುವಳಿಕೆಯುಳ್ಳವರು ಅಂತ ನಮಗೆ ಅನ್ನಿಸಬಹುದು, ಆದರೆ ಈಗಲೂ ನಾವು
ತುಂಬಾ ಚೆನ್ನಾಗಿ ಹೇಳಿದ್ರಿ, ಸರಿಯಾಗಿದೆ ನೀವು ಹೇಳಿದ್ದು. ಭೇಷ್ ಭೇಷ್, ಪರ್ಫೆಕ್ಟ್ ಆಗಿದೆ ಹೇಳಿದ್ದು. ಇದು ಓರ್ವ ಜಾಗೃತಗೊಳ್ತಾ ಇರೋ ವ್ಯಕ್ತಿಯ ಲಕ್ಷಣ ಅಂದ್ರೆ ನಾನು ಎಲ್ಲಿ ಅಚೇತನವಾಗಿದ್ದೀನೋ ಅಂತ ಅವನಿಗೆ ಮತ್ತೆ ಮತ್ತೆ ಅನ್ನಿಸ್ತಾನೇ ಇರತ್ತೆ. ಹಾಗಾದರೆ ಅಚೇತನ ವ್ಯಕ್ತಿಯ ಲಕ್ಷಣವೇನು ಗೊತ್ತಾ?
ಈಗ ಸರಿಯಾಗಿ ಯೋಚಿಸ್ತಿದ್ದೀನಿ ಅಂತ ಅನಿಸತ್ತೆ ಅವನಿಗೆ.
ಅವನಿಗೆ ಪೂರ್ತಿ ನಂಬಿಕೆ ಮೂಡಿಬಿಡತ್ತೆ, ತಾನು ಜಾಗೃತಗೊಂಡಿದ್ದೀನಿ ಅಂತ. ಮತ್ತು ಯಾರು ಜಾಗೃತವಾಗೋದಕ್ಕೆ ಪ್ರಾರಂಭಿಸ್ತಾರೋ ಅವರಿಗೆ ಮತ್ತೆ ಮತ್ತೆ ಜಿಜ್ಞಾಸೆ ಮೂಡತ್ತೆ. ಇದನ್ನೇ ನೀವು ಅನುಮಾನ ಅಂತಲೂ ಅನ್ಕೋಬಹುದು. ನಾನು ನಿದ್ರೆ ಮಾಡ್ತಿಲ್ಲ ತಾನೆ ಅಂತ ಯಾವಾಗಲೂ ಅನ್ಸತ್ತೆ.